ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ಗಳ ಗುಚ್ಛದ ಸಂಚಿಕೆ ಮೂವತ್ತೆರಡಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಮೀರ್ ಸಖಿ ಮೀರರ ಅತ್ಯುತ್ತಮ ಗಜಲನ್ನ ಸಾದರಪಡಿಸ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಅದರ ಕನ್ನಡ ರೂಪಾಂತರವನ್ನ, ಅದರಂತೆ ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದಂತಹ ಕನ್ನಡ ಗಜಲನ್ನ ತಮ್ಮ ಮುಂದೆ ನಾನು ಸಾದರಪಡಿಸ್ತಾ ಇದ್ದೀನಿ. ಖ್ಯಾತ ಉರ್ದು ಕವಿ ಮೀರರ ಗಜಲದ ತಿರಳು ಹೀಗೆ ಇದೆ. ನಮಗೆ ಗೊತ್ತಿಲ್ಲದ್ದು ನಮಗೆ ಜನ್ಮ ಕೊಟ್ಟ ವಿಶ್ವ ತಿಳಿದಿರುತ್ತದೆ. ನಾವು ಪ್ರೀತಿಸಿದವಳನ್ನು ಸೂರ್ಯಚಂದ್ರರ ತೇಜಕ್ಕೆ ಹೋಲಿಸುವೆವು. ನಮ್ಮನ್ನು ನಾವೇ ದೇವರೆಂದು ತಿಳಿಯುತ್ತೇವೆ, ಆದರೆ ಆ ದೇವರ ಯಾರೆಂದು ಪ್ರವಾದಿಗಳು ತಿಳಿಸಿರುವರು. ಪ್ರೇಮದಲ್ಲಿ ತ್ಯಾಗ ಮುಖ್ಯ, ಪ್ರೀತಿಸುವವರೇ ಬಹಳ ಸರಳ. ಪ್ರೇಮದಲ್ಲಿಯ ನೋವುಗಳು ಕ್ಷಣಿಕವಾಗಿರುವವು. ಮೋಸದ ಬೇಟೆ ಹೆಮ್ಮೆ ವಿಷಯ ಅಲ್ಲ, ಒಂದು ದಿನ ಎಲ್ಲವೂ ಗಾಳಿಗೆ ಹಾರಿ ಹೋಗುವ ಗೂಡು ಇದ್ದಂತೆ. ಯಾವುದನ್ನು ಮಾನವೀಯ ಮೌಲ್ಯ ಅನ್ನುತ್ತೇವೋ ಅವು ಅಪಹಾಸ್ಯಗಳು. ಪ್ರೇಮವು ತನ್ನ ವಿಕೋಪಗಳನ್ನು ತಾನೇ ತಂದುಕೊಳ್ಳುವುದು. ತಡೆಗೋಡೆಗಳಿಂದ ಬಂಧಿತ ಹೂದೋಟ, ಆದರೂ ಅದರ ವಿಭಿನ್ನ ನೋಟಗಳು. ಬಲಶಾಲಿಯ ಮೊಣಚನುಡಿಗಳನ್ನು ಸಹಿಸಬೇಕಾಗುವುದು. ಈ ಎಲ್ಲ ಭಾವನೆಗಳನ್ನು ಈ ಗಜಲದ ಹತ್ತು ಸೇರೆಗಳಲ್ಲಿ ಸೂಸಿ ಬಂದಿವೆ. ಮೀರರ ಗಜಲದ ಮೊದಲನೇ ಶೇರ್ ಮತ್ಲ ಹೀಗಿದೆ. ಪತ್ತಾ ಪತ್ತಾ ಬೂಟಾ ಬೂಟಾ, ಪತ್ತಾ ಪತ್ತಾ ಬೂಟಾ ಬೂಟಾ ಹಾಲ್ ಹಮಾರಾ ಜಾನೆ ಹೈ. ಪತ್ತಾ ಪತ್ತಾ ಬೂಟಾ ಬೂಟಾ ಹಾಲ್ ಹಮಾರಾ ಜಾನೆ ಹೈ.
ಜಾನೆ ನ ಜಾನೆ ಗುಲ್ ಹಿ ನ ಜಾನೆ, ಜಾನೆ ನ ಜಾನೆ ಗುಲ್ ಹಿ ನ ಜಾನೆ, ಬಾಗ್ ತೋ ಸಾರಾ ಜಾನೆ ಹೈ, ಬಾಗ್ ತೋ ಸಾರಾ ಜಾನೆ. ಇಲ್ಲಿ ಹಮಾರಾ ಸಾರಾ ಕಾಫಿಯಾ ಇದೆ, ಜಾನೆ ಹೈ ಜಾನೆ ಹೈ ಇದು ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ನಾನು ಎಲೆ ಎಲೆ ಕೊಂಬೆ ಕೊಂಬೆಗಳು ಕೂಡ, ಎಲೆ ಎಲೆ ಕೊಂಬೆ ಕೊಂಬೆಗಳೂ ಕೂಡ ನಮ್ಮ ಸ್ಥಿತಿಯನ್ನು ತಿಳಿದಿವೆ, ನಮ್ಮ ಸ್ಥಿತಿಯನ್ನು ತಿಳಿದಿವೆ. ತಿಳಿದೋ ತಿಳಿಯದೋ, ತಿಳಿದೋ ತಿಳಿಯದೋ ಹೂವಿಗೆ ಗೊತ್ತಿಲ್ಲ, ತಿಳಿದು ತಿಳಿಯದೋ ಹೂವಿಗೆ ಗೊತ್ತಿಲ್ಲ, ಹೂದೋಟ ಎಲ್ಲವೂ ತಿಳಿದಿದೆ, ಹೂದೋಟ ಎಲ್ಲವೂ ತಿಳಿದಿದೆ. ಗಜಲದ ಎರಡನೇ ಸೇರ್, ಲಗ್ನೆ ನ ದೇ ಲಗ್ನೆ ನ ದೇ ಬಸ್ ಹೋ ತೋ ಉಸ್ಕೆ, ಲಗ್ನೆ ನ ದೇ ಬಸ್ ಹೋ ತೋ ಉಸ್ಕೆ, ಗೌರೆ ಗೋಷ ಕೋ ಬಾಲೆ ತಕ್, ಗೌರೆ ಗೋಷ ಕೋ ಬಾಲೆ ತಕ್, ಉಸ್ಕೋ ಫಲಕ್ ಚಶ್ಮೆ ಮಹ ಓ ಖುರ್, ಉಸ್ಕೋ ಫಲಕ್ ಚಶ್ಮೆ ಮಹ ಓ ಖುರ್, ಕಿ ಪುತ್ಲಾ ಕಾ ತಾರಾ ಜಾನೆ ಹೈ, ಕಿ ಪುತ್ಲಿ ಕಾ ತಾರಾ ಜಾನೆ ಹೈ, ಕಿ ಪುತ್ಲಿ ಕಾ ತಾರಾ ಜಾನೆ. ಅದನ್ನೇ ಕನ್ನಡದಲ್ಲಿ ಅವಳ ಕಿವಿಯೋಲೆ ಮುಟ್ಟದಂತೆ ಕಿವಿ ಮಾತು ತಡೆ ಸಾಕು, ಅವಳ ಕಿವಿಯೋಲೆ ಮುಟ್ಟದಂತೆ ಕಿವಿ ಮಾತು ತಡೆ ಸಾಕು, ಅವಳನ್ನು ಆಕಾಶದ ಸೂರ್ಯಚಂದ್ರರ, ಅವಳನ್ನು ಆಕಾಶದ ಸೂರ್ಯಚಂದ್ರರ ಕಂಗಳ ತೇಜವೆಂದು ತಿಳಿದಿದೆ, ಕಂಗಳ ತೇಜವೆಂದು ತಿಳಿದಿದೆ. ಇಲ್ಲಿ ಕನ್ನಡದಲ್ಲಿ ತೇಜವೆಂದು ಏನಿದೆ ಕಾಫಿಯಾ ಇದೆ, ತಿಳಿದಿದೆ ಏನಿದು ರದೀಫ್ ಇದೆ. ಎಂದಿನಂತೆ ನಾನು ಕಾಫಿಯಾನ್ನ ದಪ್ಪಕ್ಷರಗಳಿಂದ ಅಂಡರ್ಲೈನ್ ತೋರಿಸಿದೆ, ಅದರ ಮುಂದಿನ ಏನಿದೆ ಅದು ರದೀಫ್ ಇದೆ. ಗಜಲದ ಮೂರನೇ ಸೇರ್, ಆಗೆ ಉಸ್ ಮುತ್ ಕಬೀರ್, ಆಗೆ ಉಸ್ ಮುತ್ ಕಬೀರ್ ಕೆ ಹಮ್, ಆಗೆ ಉಸ್ ಮುತ್ ಕಬೀರ್ ಕೆ ಹಮ್, ಖುದಾ ಖುದಾ ಕಿಯಾ ಕರ್ತೆ ಹೈ, ಖುದಾ ಖುದಾ ಕಿಯಾ ಕರ್ತೆ ಹೈ, ಖುದಾ ಖುದಾ ಕಿಯಾ ಕರ್ತೆ ಹೈ, ಕಬ್ ಮೌಜೂದ್ ಖುದಾ ಕೋ, ಕಬ್ ಮೌಜೂದ್ ಖುದಾ ಕೋ, ಓ ಮಗ್ರೂರ್ ಖುದ್, ಓ ಮಗ್ರೂರ್ ಖುದ್ ಆರಾ ಜಾನೆ ಹೈ, ಓ ಮಗ್ರೂರ್ ಖುದ್ ಆರಾ ಜಾನೆ ಹೈ. ಕನ್ನಡದಲ್ಲಿ ಆ ದೇವಗುಣದ ಮುಂದೆ, ಆ ದೇವ ಗುಣದ ಮುಂದೆ ನಾವು ದೇವರೇ ಎಂದು ಅನ್ನುತ್ತೇವೆ, ನಾವು ದೇವರೇ ಎಂದು ಅನ್ನುತ್ತೇವೆ.
ಯಾವಾಗ ಇದ್ದ ದೇವರಿಗೆ, ಯಾವಾಗ ಇದ್ದ ದೇವರಿಗೆ ಆ ಅಹಮ್ಮದ್ ಹೆಮ್ಮೆ ವೈಭವಿಸಿದ್ದು ತಿಳಿದಿದೆ, ಆ ಅಹಮ್ಮದ್ ಹೆಮ್ಮೆ ವೈಭವಿಸಿದ್ದು ತಿಳಿದಿದೆ, ವೈಭವಿಸಿದ್ದು ತಿಳಿದಿದೆ. ಗಜಲದ ನಾಲ್ಕನೇ ಶೇರ್. ಆಶಿಕ್ ಸಾ ತೋ ಸಾದ್ ಕೋಯಿ ಔರ್, ಆಶಿಕ್ ಸಾ ತೋ ಸಾದ್ ಕೋಯಿ ಔರ್ ನ ಹೋಗಾ ದುನಿಯಾ ಮೇ, ನ ಹೋಗಾ ದುನಿಯಾ ಮೇ, ಜಿಸ್ಕೆ ಜಿಯಾ ಕೋ ಇಶ್ಕ್ ಮೇ, ಜಿಸ್ಕೆ ಜಿಯಾ ಕೋ ಇಶ್ಕ್ ಮೇ ಉಸ್ಕೆ ಅಪ್ನಾ ವಾರ್ ಜಾನೆ ಹೈ, ಉಸ್ಕೆ ಅಪ್ನಾ ವಾರಾ ಜಾನೆ ಹೈ, ವಾರಾ ಜಾನೆ ಹೈ. ಕನ್ನಡದಲ್ಲಿ ಪ್ರೀತಮನಂತೆ ಗುಣ ಸರಳ ಮತ್ಯಾರು ಇಲ್ಲ ಜಗದಲ್ಲಿ, ಪ್ರೀತಮನಂತೆ ಗುಣ ಸರಳ ಮತ್ಯಾರು ಇಲ್ಲ ಜಗದಲ್ಲಿ, ಪ್ರೇಮದಲ್ಲಿ ನಷ್ಟವನ್ನು ಸಹಿಸಿದ, ಪ್ರೇಮದಲ್ಲಿ ನಷ್ಟವನ್ನು ಸಹಿಸಿದ ಅವನ ಆ ತ್ಯಾಗವು ತಿಳಿದಿದೆ, ಅವನ ಆ ತ್ಯಾಗವು ತಿಳಿದಿದೆ. ಗಜಲದ ಐದನೇ ಶೇರ್. ಚಾರ್ ಗಡಿ ಬೀಮಾರಿ ದಿಲ್ ಕಿ, ಚಾರ್ ಗಡಿ ಬೀಮಾರಿ ದಿಲ್ ಕಿ, ರಸ್ಮೆ ಶಹರ್ ರಸ್ಮೆ ಶಹರ್ ए हुस्न नहीं, रस्म शहर ए हुस्न नहीं, वरना दिलबरे नादान भी, वरना दिलबरे नादान भी इस दर्द का चारा जाने हैं, इस दर्द का चारा जाने. ಕನ್ನಡದಲ್ಲಿ ನಾಲ್ಕು ಕ್ಷಣ ಮನದ ಬೇನೆಯ ಅವಳ ಮಾನಸಿಕ ರೂಢಿ ಇಲ್ಲ, ನಾಲ್ಕು ಕ್ಷಣ ಮನದ ಬೇನೆಯ ಅವಳ ಮಾಸಿಕ ರೂಢಿ ಇಲ್ಲ, ಇಲ್ಲಂದರೆ ಮುಗ್ಧಳ ಹೃದಯಿಷಿ, ಇಲ್ಲಂದರೆ ಮುಗ್ಧಳ ಹೃದಯಿಷಿ ಈ ನೋವಿಗೆ ತುತ್ತಾಗುವುದು ತಿಳಿದಿದೆ, ಈ ನೋವಿಗೆ ತುತ್ತಾಗುವುದು ತಿಳಿದಿದೆ. ಗಜಲದ ಆರನೇ ಶೇರ್. ಕ್ಯಾ ಹಿ ಶಿಕಾರ ಫರೇಬಿ ಪರ್, ಕ್ಯಾ ಹಿ ಶಿಕಾರ ಫರೇಬಿ ಪರ್ ಮಗರೂರ್ ಹೈ ವೋ ಸಯ್ಯಾದ್ ಬಚ್, ಮಗರೂರ್ ಹೈ ವೋ ಸಯ್ಯಾದ್ ಬಚ್, ತಾಯಿರ್ ಉಡ್ತಾ ಹುವಾ ಹವಾ ಮೇ, ತಾಹಿರ್ ತಾಯಿರ್ ಉಡ್ತೆ ಹವಾ ಮೇ ಸಾರೆ ಅಪ್ನೆ ಆಸರಾ ಜಾನೆ ಹೈ, ತಾಯಿರ್ ಉಡ್ತೆ ಹವಾ ಮೇ ಸಾರೆ ಅಪ್ನೆ ಆಸರಾ ಜಾನೆ ಹೈ. ಕನ್ನಡದಲ್ಲಿ ಮೋಸದ ಬೇಟೆಗಾರನ ಮೇಲೆ, ಮೋಸದ ಬೇಟೆಗಾರನ ಮೇಲೆ ಬದುಕಿದ ಹಕ್ಕಿ ಹೆಮ್ಮೆ ಪಡುವುದೇ, ಬದುಕಿದ ಹಕ್ಕಿ ಹೆಮ್ಮೆ ಪಡುವುದೇ, ಬೀಸುವ ಗಾಳಿಗೆ ತನ್ನ ಗೂಡು, ಬೀಸುವ ಗಾಳಿಗೆ ತನ್ನ ಗೂಡು ಹಾರುವುದನ್ನು ಹಕ್ಕಿಯೂ ತಿಳಿದಿದೆ, ಹಾರುವುದನ್ನು ಹಕ್ಕಿಯೂ ತಿಳಿದಿದೆ.
ಗಜಲದ ಎರಡನೇ ಸೇರ್. ಮೆಹರ್ ಓ ವಫಾ ಓ ಲುಫ್ತ್ ಓ ಇನಾಯತ್, ಮೆಹರ್ ಎ ವಫಾ ಓ ಲುಫ್ತ್ ಓ ಇನಾಯತ್, ಏಕ್ ಸೆ ವಾಕಿಫ್ ಇನ್ಮೆ ನಹೀ, ಏಕ್ ಸೆ ವಾಕಿಫ್ ಇನ್ಮೆ ನಹೀ, ಔರ್ ತೋ ಸಬ್ ಕುಛ್, ಔರ್ ತೋ ಸಬ್ ಕುಛ್ ತಂಜ್ ಎ ಕಿನಾಯ್, ತಂಜ್ ಓ ಕಿನಾಯ್, ರಮ್ ತಂಜ್ ಓ ಕಿನಾಯ್, ರಮ್ಜ್ ಓ ಇಶಾರಾ ಜಾನೆ ಹೈ, ರಮ್ಜ್ ಓ ಇಶಾರಾ ಜಾನೆ ಹೈ, ರಮ್ಜ್ ಓ ಇಶಾರಾ ಜಾನೆ ಹೈ. ಕನ್ನಡದಲ್ಲಿ ಆ ಪ್ರೇಮ, ಆ ನಿಷ್ಠೆ, ಆ ಉಪಕಾರ ಯಾವುದರಲ್ಲಿಯೂ ಇವ್ಯಾವುದರಲ್ಲೂ ತಿಳಿದಿಲ್ಲ. ಆ ಪ್ರೇಮ, ನಿಷ್ಠೆಯ ಉಪಕಾರ ಯಾವುದರಲ್ಲಿಯೂ ತಿಳಿದಿಲ್ಲ. ಅದಲ್ಲದೆ ಎಲ್ಲವೂ ಹಾಸ್ಯಾಸ್ಪದ, ಅದಲ್ಲದೆ ಎಲ್ಲವೂ ಹಾಸ್ಯಾಸ್ಪದ. ಆ ಭ್ರಮೆ, ಆ ಸಂಜ್ಞೆಯೂ ತಿಳಿದಿದೆ, ಆ ಭ್ರಮೆ, ಆ ಸಂಜ್ಞೆಯೂ. ಗಜಲದ ಎಂಟನೇ ಸೇರ್. ಕ್ಯಾ ಕ್ಯಾ ಫಿತ್ನೆ ಸರ್ ಪರ್ ಉಸ್ಕೆ, ಕ್ಯಾ ಕ್ಯಾ ಫಿತ್ನೆ ಸರ್ ಪರ್ ಉಸ್ಕೆ, ಲಾತಾ ಹೈ ಮಾಶೂಕ್ ಅಪ್ನಾ, ಲಾತಾ ಹೈ ಮಾಶೂಕ್ ಅಪ್ನಾ, ಜಿಸ್ ಬೇದೋಲ್ ಬೇತಾಬ್, ಜಿಸ್ ಬೇದೋಲ್ ಬೇತಾಬ್, ಓ ತವಾ ಕೋ, ಓ ತವಾ ಕೋ ಇಷ್ಕ್ ಕಾ ಮಾರಾ ಜಾನೆ ಹೈ, ಇಷ್ಕ್ ಕಾ ಮಾರಾ ಜಾನೆ ಹೈ. ಕನ್ನಡದಲ್ಲಿ ಎನ್ನ ಪ್ರೇಮಿ ಯಾವ್ಯಾವ ವಿಕೋಪ ತನ್ನ ಮೇಲೆ ತರುವಳು, ಎನ್ನ ಪ್ರೇಮಿ ಯಾವ್ಯಾವ ವಿಕೋಪ ತನ್ನ ತಲೆಯ ಮೇಲೆ ತರುವಳು, ಆ ಮನಹೀನ ಆತುರದ ಬಲಕ್ಕೆ, ಆ ಮನಹೀನ ಆತುರದ ಬಲಕ್ಕೆ ಪ್ರೀತಮ ಬಲಿ ಎಂದು ತಿಳಿದಿದೆ, ಪ್ರೀತಮ ಬಲಿ ಎಂದು ತಿಳಿದಿದೆ. ಗಜಲದ ಒಂಬತ್ತನೇ ಸೇರ್. ರಖ್ನೂ रखनों से दीवार चमन, रखनों से दीवार चमन के मुंह खोल ले, मुंह खोल ले हैं चुप्पा यानी, मुंह खोल ले हैं चुप्पा यानी, इन सुर्खियों के टुक रहने को, इन सुर्खियों के टुक रहने को सौ का नजारा जाने हैं, सौ का नजारा जाने. ಕನ್ನಡದಲ್ಲಿ ಹೂದೋಟದ ಗೋಡೆಗಳ ಬಾಯಿ ಮುಚ್ಚು, ಹೂದೋಟದ ಗೋಡೆಗಳ ಬಾಯಿ ಮುಚ್ಚು, ಅಡೆತಡೆಗಳಿಂದ, ಅಡೆತಡೆಗಳಿಂದ, ಆ ಕೊರಕಲುಗಳಲ್ಲಿ ಉಳಿಯಲು, ಆ ಕೊರಕಲುಗಳಲ್ಲಿ ಉಳಿಯಲು ನೂರಾರು ನೋಟಗಳು, ನೂರಾರು ನೋಟಗಳನ್ನು ತಿಳಿದಿದೆ, ನೂರಾರು ನೋಟಗಳನ್ನು ತಿಳಿದಿದೆ.
ಗಜಲದ ಕೊನೆ ಸೇರ್ ಅಂದ್ರೆ ಮಕ್ತಾ. ತಿಸ್ನೆ ಹೂ ಹೈ ಅಪ್ನಾ ಕಿತ್ನಾ, ತಿಸ್ನೆ ಹೂ ಹೈ ಅಪ್ನಾ ಕಿತ್ನಾ, ಮೀರ್ ಭಿ ನಾದಾನ್ ತಲ್ಕಿ ಕಶ್, ಮೀರ್ ಭಿ ನಾದಾನ್ ತಲ್ಕಿ ಕಶ್, ದಮ್ದಾರ್ ಆಬೆ ತೇಗ್ ಕೋ, ದಮ್ದಾರ್ ಆಬೆ ತೇಗ್ ಕೋ, ಉಸ್ಕಿ ಆಬೆ ಗವಾರ ಜಾನೆ ಹೈ, ಉಸ್ಕೆ ಆಬೆ ಗವಾರ ಜಾನೆ ಹೈ. ಕನ್ನಡದಲ್ಲಿ ರಕ್ತದ ತೃಷೆ ಎಷ್ಟಿದೆ ನಮ್ಮಲ್ಲಿ, ರಕ್ತದ ತೃಷೆ ಎಷ್ಟಿದೆ ನಮ್ಮಲ್ಲಿ, ಮೀರ್ ಮೀರನ ಮುಗ್ಧ ಮಾತುಗಳಿವು, ಮೀರನ ಮುಗ್ಧ ಮಾತುಗಳಿವು. ಬಲಶಾಲಿಯ ಆ ಮೊಣಚಕ್ಕೆ, ಬಲಶಾಲಿಯ ಆ ಮೊಣಚಕ್ಕೆ ಮೆಚ್ಚುಗೆಯ ಹೊಳಪೆಂದು ತಿಳಿದಿದೆ, ಹೊಳಪೆಂದು ತಿಳಿದಿದೆ. ಮೀರರ ಗಜಲದ ಹಿನ್ನೆಲೆಯಲ್ಲಿ ನನ್ನ ಅನುಭವದ ಆಧಾರದ ಮೇಲೆ ರಚಿಸಿದಂತ ಕನ್ನಡ ಗಜಲ್ ಇದು. ಅದರ ಮೊದಲನೇ ಸೇರ್, ಹೂವು ಹೂವಿಗೆ ಟೊಂಗೆ ಟೊಂಗೆಗೆ ಪೋದೆ ಪೋದೆಗೆ ಗೊತ್ತಿದೆ ನಮ್ಮ ಕತೆ, ಗೊತ್ತಿದೆ ನಮ್ಮ ಕತೆ. ಮಾರಿಗೆ ಗೊತ್ತಿಲ್ಲ, ಮಾರಿಗೆ ಗೊತ್ತಿಲ್ಲ ನಮ್ಮ ಕತೆ, ಆದರೆ ಹೂದೋಟಕ್ಕೆ ಗೊತ್ತಿದೆ ನಮ್ಮ ಕತೆ, ಆದರೆ ಹೂದೋಟಕ್ಕೆ ಗೊತ್ತಿದೆ ನಮ್ಮ ಕತೆ. ಪೋದೆಗೆ ಹೂದೋಟಕ್ಕೆ ಇವು ಕಾಫಿಯಾ ಇವೆ, ಗೊತ್ತಿದೆ ನಮ್ಮ ಕತೆ, ಗೊತ್ತಿದೆ ನಮ್ಮ ಕತೆ. ಇದು ರದೀಫ್. ಗಜಲದ ಎರಡನೇ ಸೇರ್, ಸೂರ್ಯಚಂದ್ರರ ಪ್ರತಿ ಕಿರಣಕ್ಕೂ ತಿಳಿದಿದೆ, ಸೂರ್ಯಚಂದ್ರರ ಪ್ರತಿ ಕಿರಣಕ್ಕೂ ತಿಳಿದಿದೆ ಅವಳ ಆ ಸೌಂದರ್ಯ, ಅವಳ ಆ ಸೌಂದರ್ಯ. ಅವಳ ಅಂದಕ್ಕೆ ಗೊತ್ತಿಲ್ಲ, ಅವಳ ಅಂದಕ್ಕೆ ಗೊತ್ತಿಲ್ಲ, ಆದರೆ ಅವಳಿಗೆ ಗೊತ್ತಿದೆ ನಮ್ಮ ವ್ಯಥೆ, ಆದರೆ ಅವಳಿಗೆ ಗೊತ್ತಿದೆ ನಮ್ಮ ವ್ಯಥೆ. ಗಜಲದ ಮೂರನೇ ಸೇರ್, ದೈವಿ ಶಕ್ತಿಗೆ ನಾವು ದೇವರೆಂದು, ದೈವಿ ಶಕ್ತಿಗೆ ನಾವು ದೇವರೆಂದು ತನುಮನ ಧನ ಅರ್ಪಿಸುತ್ತೇವೆ, ತನುಮನ ಧನ ಅರ್ಪಿಸುತ್ತೇವೆ. ಮನಸ್ಸನ್ನು ಅರ್ಪಿಸಿದ್ದು ಆಯಿತು, ಮನಸ್ಸನ್ನು ಅರ್ಪಿಸಿದ್ದು ಆಯಿತು ಪ್ರೇಮದೇವಿಗೆ, ಮನಸ್ಸನ್ನು ಅರ್ಪಿಸಿದ್ದು ಆಯಿತು ಪ್ರೇಮದೇವಿಗೆ, ಗೊತ್ತಿದೆ ನಮ್ಮ ಕತೆ, ಗೊತ್ತಿದೆ ನಮ್ಮ ಕತೆ. ನಾಲ್ಕನೇ ಸೇರ್ ಹೀಗೆ ಹೇಳ್ತಿದೆ, ಪ್ರೀತಿಸಿದವ ಹುಚ್ಚನಾದ ಪ್ರೇಮದಲ್ಲಿ, ಪ್ರೀತಿಸಿದವ ಹುಚ್ಚನಾದ ಪ್ರೇಮದಲ್ಲಿ ಸುಲಭವಾಗಿ ಗುರುತಿಸುವ ಹುಚ್ಚು, ಸುಲಭವಾಗಿ ಗುರುತಿಸುವ ಹುಚ್ಚು. ಜಾಸ್ತಿ ಪ್ರೇಮದಲ್ಲಿ ತ್ಯಾಗಿಸಿದ್ದು, ಜಾಸ್ತಿ ಪ್ರೇಮದಲ್ಲಿ ತ್ಯಾಗಿಸಿದ್ದು ಪ್ರೀತಮನೆ, ಜಾಸ್ತಿ ಪ್ರೇಮದಲ್ಲಿ ತ್ಯಾಗಿಸಿದ್ದು ಪ್ರೀತಮನೆ, ಗೊತ್ತಿದೆ ನಮ್ಮ ವ್ಯಥೆ, ಗೊತ್ತಿದೆ ನಮ್ಮ ವ್ಯಥೆ.
ಐದನೇ ಶೇರ್, ಪ್ರೇಮವು ಮನಸ್ಸಿಗೆ ಅಂಟಿದ ರೋಗ, ಪ್ರೇಮವು ಮನಸ್ಸಿಗೆ ಅಂಟಿದ ರೋಗ, ಕ್ಷಯದಂತೆ ಕೊರೆಯುವುದು, ಕ್ಷಯದಂತೆ ಕೊರೆಯುವುದು. ಪ್ರೇಮ ರೋಗದಲ್ಲಿ ಬಲಿ ಆಗುವುದು, ಪ್ರೇಮ ರೋಗದಲ್ಲಿ ಬಲಿ ಆಗುವುದು ಜಾಸ್ತಿ ಪ್ರೀತಮನೆ, ಬಲಿ ಆಗುವುದು ಜಾಸ್ತಿ ಪ್ರೀತಮನೆ. ಗೊತ್ತಿದೆ ನಮ್ಮ ಕತೆ, ಗೊತ್ತಿದೆ ನಮ್ಮ ಕತೆ. ಗಜಲದ ಆರನೇ ಸೇರ್, ಪ್ರೇಮದ ಮೋಹ ಜಾಲದಲ್ಲಿ ಬಿದ್ದು, ಪ್ರೇಮದ ಮೋಹ ಜಾಲದಲ್ಲಿ ಬಿದ್ದು ಒದ್ದಾಡಿದ ಪ್ರೇಮಿ ಮೀನಿನಂತೆ, ಒದ್ದಾಡಿದ ಪ್ರೇಮಿ ಮೀನಿನಂತೆ. ಆಳ ತಿಳಿಯದೆ ನೀರಿಗೆ ಇಳಿದರೆ, ಆಳ ತಿಳಿಯದೆ ನೀರಿಗೆ ಇಳಿದರೆ ದುರಂತವೇ, ಆಳ ತಿಳಿಯದೆ ನೀರಿಗೆ ಇಳಿದರೆ ದುರಂತವೇ. ಗೊತ್ತಿದೆ ನಮ್ಮ ವ್ಯಥೆ, ಗೊತ್ತಿದೆ ನಮ್ಮ ವ್ಯಥೆ. ಏಳನೇ ಸೇರಿಗೆ ಹೇಳ್ತಿದೆ, ಭಾವನೆ ತ್ಯಾಗ ನಿಷ್ಠೆ ಇವುಗಳು ಅರ್ಥಹೀನ, ಭಾವ ತ್ಯಾಗ ನಿಷ್ಠೆ ಇವುಗಳು ಅರ್ಥಹೀನ ಹುಸಿ ಪ್ರೇಮದಲ್ಲಿ, ಅರ್ಥಹೀನ ಹುಸಿ ಪ್ರೇಮದಲ್ಲಿ. ಆ ಪ್ರೇಮ ಪ್ರಹಸನ, ಆ ಪ್ರೇಮ ಪ್ರೇಹಸನ ಪ್ರಹಸನ ಒಂದು ರೋಗ, ಆ ಪ್ರೇಮ ಪ್ರಹಸನ ಒಂದು ರೋಗ, ಅದರ ಅಂತ್ಯವೇ ಗೊತ್ತಿದೆ ನಮ್ಮ ನಮ್ಮ ಕತೆ, ಅದರ ಅಂತ್ಯವೇ ಗೊತ್ತಿದೆ ನಮ್ಮ ಕತೆ. ಗಜಲದ ಎಂಟನೇ ಸೇರ್, ಮನ ತಿಳಿದಿದೆ ಪ್ರೀತಿಸಿತು, ಮನ ತಿಳಿಯದೆ ಪ್ರೀತಿಸಿತು, ಮನ ತಿಳಿಯದೆ ಪ್ರೀತಿಸಿತು, ಪ್ರೀತಿಸಿದವಳು ತಂದ ಪ್ರಳಯ, ಪ್ರೀತಿಸಿದವಳು ತಂದ ಪ್ರಳಯ. ಅವಳ ಕಲ್ಲು ಹೃದಯ, ಅವಳ ಕಲ್ಲು ಹೃದಯ ಎನ್ನ ಬಲಿ ಪಡೆಯುವುದೇ, ಅವಳ ಕಲ್ಲು ಹೃದಯ ಎನ್ನ ಬಲಿ ಪಡೆಯುವುದೇ. ಗೊತ್ತಿದೆ ನಮ್ಮ ವ್ಯಥೆ, ಗೊತ್ತಿದೆ ನಮ್ಮ ವ್ಯಥೆ. ಗಜಲದ ಒಂಬತ್ತನೇ ಸೇರ್, ಹೂದೋಟಕ್ಕೆ ಗೋಡೆ ಕಟ್ಟಬಹುದು, ಹೂದೋಟಕ್ಕೆ ಗೋಡೆ ಕಟ್ಟಬಹುದು, ಸುಗಂಧ ತಡೆಯಲು ಅಸಾಧ್ಯ, ಸುಗಂಧ ತಡೆಯಲು ಅಸಾಧ್ಯ. ಪ್ರೇಮಿಗಳನ್ನು ತಡೆಯಬಹುದು, ಪ್ರೇಮಿಗಳನ್ನು ತಡೆಯಬಹುದು, ಪ್ರೀತಿಯನ್ನಲ್ಲ ನಲ್ಲೆಂದೇ, ಪ್ರೀತಿಯ ನಲ್ಲೆ ನಲ್ಲೆಂದೇ ಗೊತ್ತಿದೆ ನಮ್ಮ ವ್ಯಥೆ, ಪ್ರೀತಿಯ ನಲ್ಲೆಂದೇ ಗೊತ್ತಿದೆ ನಮ್ಮ ವ್ಯಥೆ. ಗಜಲದ ಕೊನೆ ಸೇರ್ ಮಕ್ತಾ ಹೀಗೆ ಹೇಳ್ತಿದೆ, ಮನಸ್ತಾಪ ದ್ವೇಷವು ಬದುಕಲು ಬಿಡವು ಪ್ರೇಮಿಗಳನ್ನು, ಮನಸ್ತಾಪ ದ್ವೇಷವು ಬದುಕಲು ಬಿಡವು ಬಿಡವು ಪ್ರೇಮಿಗಳನ್ನು ಅರ್ಜುನ. ಪ್ರೇಮ ಅಮರ ಮಂತ್ರ, ಪ್ರೇಮ ಅಮರ ಮಂತ್ರ, ಆತ್ಮವಂಚನೆ ದಾರಿ ಒಂದೇ, ಪ್ರೇಮ ಅಮರ ಮಂತ್ರ, ಆತ್ಮವಂಚನೆ ದಾರಿ ಒಂದೇ. ಗೊತ್ತಿದೆ ನಮ್ಮ ಕತೆ, ಗೊತ್ತಿದೆ ನಮ್ಮ ಕತೆ.
ಗಜಲ್ ಪ್ರಿಯರೇ, ಮೀರರ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸಿದೆ. ನನ್ನ ಎರಡು ಗಜಲ್ಗಳನ್ನು ಕೂಡ ತಮ್ಮ ಮುಂದೆ ಸಾದರಪಡಿಸಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮೀರರ ಉತ್ತಮ ಗಜಲೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ.